ರಾಜೇಂದ್ರ ಜೀವಡು ಬದುಕುದು ಮಗ ಕಿಲ್ಲೂರು ಪಾದೆಗಳ ಸಮೊಪ್ಪೆ ರಾಜ ವೈದ್ಯರುಳ್ಳರು ನಿನ್ನ ರಡ್ಡೆ ಕಣ್ಣುಗಳ ಮದ್ದು ಮಲ್ಪೆ ಬಲ.
ಯಾರಪ್ಪ ದಾಯಗಿ ಈಂಚಿಂದ ಬೇಲ ಮಲ್ತಾ ಬಂಡದ ಎಂಕು ಗೊತ್ತಾಗೊಂದಿಚ್ಚಿ. ಆನಿ ಮದಿಮೆದ ಮಂಟಪಡು ಕಾವೇರಿಗೊಂದು ರಡ್ಡನೆ ಮದಿಮೆ ಸತ್ಯ ಧರ್ಮೇರು ಕಾವೇರಿನ ಜೋಕುಲು ಪಂಡದು ಒಂಜಿ ಪಾತರ ಪಂತ್ವ ನಾಂಡ ಇಂಚಿತ್ತಿನ ಅನಾಹುತ ಮತ ನಡಪರೆತ್ತಿನ ಪಂಡ.
ಅರಸುಲೆ ಒಂಜಿ ಕೊನ್ನನ ಜೀವನನ ಆನು ಮಲ್ಕುನ ಗೊತ್ತಿ ಕೊಂಡಿದ್ದು ಆನಿಗೆ ಸತ್ಯ ಕಂದಿಜಿ
ಆ ಹ್ಮ್ ನಿನ್ನ ತಪ್ಪತ್ತಿ ಜರಪ್ಪ ಬರೆಪುನ ಇಂಚ ಬರೆದು ಪಾಡ್ದೆ ನಾಂಡ ಐನು ಮೀರ್ದ ವ್ಯವಹಾರ ಮಲ್ಪೆರ ನಮ್ಮ ಏರು ಪಾಡ.
ಏನೆಲ್ಲ ಸಾಧ್ಯ ಉಂಡ ಕಲ್ಲೆ
ಆಂಡ ಒಂಜಿ ಆಲೋಚನೆ ಮಲ್ಕೊಡು. ಇತ್ತೆ ತೆರಿನಂಚಿನ ಜನಕುಲು ಎಂಚ ಪನ್ವೆ ತನ್ನ ಅಪ್ಪೆನ ಕಣ್ಣಿನ ದೆಪ್ಪೆರ ತನ್ನ ಬಾಲೆದ ಕೈಟಿ ಕತ್ತಿನ ಕೊರ್ರಂಚಿನ ಕಟುಕೆಯಾನಂದು ಬಂದ್ರೆ ಸಾಧ್ಯತೆ ಉಂಟು.
ತಕ್ಕು ಮಾಡ್ತಾರೆ ತಿಳಿಯಂದೆ ಮಲ್ತಿನತ್ತೆ
ಆಂಡ ಒಂಜಿ ಹೆಚ್ಚಿಗೆ ದೂರಕ್ಲು ಪೋಯರೆಚ್ಚಿ ಅಕ್ಲೇನೆ ನಾಡೊಂದು ದುಂಬು ದುಂಬು ಬತ್ತಿನಕ್ಲು ಏರವು ಲೆಪ್ಪುನಗೇನಲ್ಲ
ಏನು
ಗಾಡಿಗೆ ಜನ ಲೆಪ್ಪುನ ಹಾ ಇಂದು ಎಂಚಿನ
ಕೀಲೂರು ಕೀಲೂರು ಈ ಕೇರಳ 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 ಕನ್ನಡ ಇದಾವೆ
ಕೇನೋಡು ನಂಡ ಈ ನಿನ್ನ ಪುದೆನು ದುಂಬು ಜಾವಡು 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 ಜಾವ
ನನ್ನ ಕನ್ನಡ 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 ಅವಾರು ಕೀಲೂರು ಅರಸರು ಕೊರ್ದು ಗಡಪ
ಕೊಲ್ತು ಬರ್ತೀನಿ. ಇದು ದಾದಾಗೆ ಒಂದು ಎಂಕ್ ಹಾ ಸರಿಯಪ್ಪ ಬಂಜಿಗದಲ್ಲ ಪಾಡ್ದಾನ ನಿಕ್ಲು ಬಂಜಿಗೆ ತಿನ್ನೋಡು ತಿಂದುವೆ ಮಲ್ಪು ಬೋಲು ಯಾರಪ್ಪ ಅರಸುಲು ಕೊಡ್ತೀನಿ ಅಂಚಿನ ಹುಡುಗಿ ದಾದಾ ಪಂಡದು ತೂ
ಅವು ಈಡ ಹೊರ್ರ ಅಂತೇಳಿ. ಈ ನನ್ನ ಈ ಬಾರಿ ದೂರದ ಸಾಧ್ಯ. ಅಯ್ಯೋ
ಕರುಣಿದ ಕಡಲಾದೇವಿನ ಕುರಿಯನು ಶಾಪನು ಬಾಳ್ವೆ ಉರಿವುನು ದೀಪನು ತೆಕ್ಕವು ಮರೆತನೆ ಮನಸಾಣೆ.
ಸತ್ಯ
ಆಯ್ ಆಯ್.
ಅರಸುಲೆ ಸತ್ಯ
ಸಮಾಧಾನ ಮಲ್ತೋಣಪ್ಪ ಹಾ ಹ್ಮ್
ಸತ್ಯ ಪ್ರಿಯರೇ ಯಾರು ಸಾಕಡ ಬೇಡದ ಕೈಲಿ
ಅಂದು ಜಾಗ ಅರಸುಲೆಗೆ ಮನಸ್ಸಾಣ್ಲ ಬತ್ತದು ಕೊಂಡ್ರೆ
ಎಂಚ ಬತ್ತಲು ಈ ಮನಸ್ಸು
ಹಾ
ಬೇದನೆಗಳ ಕರುಣೆ ಇದ್ದೆಲ್ಲ ಕೋಲತ್ತ
ಬೇಜಾರು ಮಲ್ಪೊಡ್ಚ ಉರಿನಂಚಿನ ಜಾಗೆಗೆ ಉಪ್ಪುನು ದೀದು ನನಾತು ಉರಿಪವನ ಮೇಲೆ ನೀ ಮಲ್ಪವನ ಒಂಜಿ ಪಾತರ ಕೇಳೋದಿಲ್ಲ ಜಾರಪ್ಪ ನೆಕ್ಕು ಮತ್ತ ಕಾರಣ ಏರೆಂದು ಒಂಜಿ ಪಾತರ ನಡಪನ ಜಾರಪ್ಪ ಒಂಜಿ ಪಾತರ ನಡಪನ.
ಅರುಕುಲ ನೆಕ್ಕು ಮಾತ ಕಾರಣ ಮಾತಯ್ಯಲ ನೋಡು ನನ್ನ.
ಆ ಮಾದಯ್ಯ.
ಎತ್ತರದ ಏಳಕ್ಕೆ ಪಕ್ಕದ ಕುಳಿರಾಜ ಬಲಿಪುವೆ ಮತ್ತು ಮಾತ್ರ ಜೀವದ ಪುತ್ತದ.
ಮಾದಯ್ಯ, ಯಾರಪ್ಪ ನಿನ್ನ ಜೀವನ ಹಾಳಾಯರ ಕಾರಣ ಮಾದಯ್ಯೆ.
ಮಾದಯ್ಯೇ
ಎನ್ನ ಬದುಕಿಗೆ ಈ ರೀತಿ ಅನ್ಯಾಯ ಹೊಡೆದ ಕಾರಣ ಮಾದಯ್ಯ.
ಮಾದಯ್ಯೇ
ಕಾವೇರಿನ ಬದುಕು ಪನ್ಪುನ ಚಿತ್ರ ಚಿತ್ರಹರ ಕಾರಣ ಮಾದಯ್ಯೇ ಮಾದಯ್ಯೇ ಮಾದಯ್ಯೆ.
ಮಾದಯ್ಯೇ.
ಪನ್ಪಿನ ಪಾತ್ರನ ಕೆಪಿಆರ ಕೇನು ದುಂಬು ಬರ್ಪಣಂಚಿನ ಲಡಾಯಿದ ಕಳಟ್ಟು ಆಯನ ಕುತ್ತದು ಆಯನ ನೆತ್ತೆಡು ಕೈದೆಕ್ಕು ಜಿನ್ನ ನನ್ನ ಮನಸ್ಸಿಗೆ ಸಮಾಧಾನ ಹೆಚ್ಚಿ.
ನುಪ್ಪು ಕೊಲ್ಲೆಯ ದಾನ ತಪ್ಪು ಮಲ್ದಿನ ಕರ್ಮ, ನುಪ್ಪು ಕೊಲ್ಲೆಯ ದಾನ ತಪ್ಪು ಮಲ್ದಿನ ಕರ್ಮ, ಒಪ್ಪಿದಲ ಕುರುಡೆಂಕು ದೈವ,
ಓ ಅಮ್ಮ, ಓ ಅಯ್ಯ,
ಒಪ್ಪಿದಲ ಕುರುಡೆಂಕು ದೈವ. ಅಪ್ಪೆ ಅಮ್ಮೆಲ ಏರ ಕಪ್ಪು ಜೀವನ ಪೂರ,
ಅಯ್ಯೋ ಬಡವು
ಅಪ್ಪೆ ಅಮ್ಮೆಲ ಏರ ಕಪ್ಪು ಜೀವನ ಪೂರ, ಉಪ್ಪು ಬಾಳುದ ಒಂದು ಸಾರ, ಉಪ್ಪು ಬಾಳುದ ಒಂದು ಸಾರ.
ಬಡವು ಅಮ್ಮ ಅಮ್ಮ ಅಯ್ಯ ಏರಾನ ನುಪ್ಪು ಪಾಡ್ಲೆ ಅಯ್ಯ ನುಪ್ಪುದ ಬೋಲೆ ತೂವಂದೆ ಅವೇತ ಸಮಯ ಅಯ್ಯ. ಬಡವು ಬಡವು ತಡೆಯರ ತೀರುಜಿ, ಉಂತೆರ ಶಕ್ತಿ ಇಜ್ಜಿ, ಕುಲ್ಲೆರ ನೆಲೆ ಇಜ್ಜಿ. ಅಯ್ಯೋ ಬಾಜಲು ಬಾಜಲು ಅಯ್ಯೋ ಅಯ್ಯ ಅಯ್ಯ ಏರಾನ ಉಲ್ಲೇರ ಅಯ್ಯೋ ಅಯ್ಯೋ ಅಮ್ಮ ಆ ಬಡ ಬಾಜಲ ಏರಾನ ಅಯ್ಯೋ ಅಮ್ಮ
ಕಣ್ಣು ದಾಂತಿನ ಕುರುಡಿ ರಾಣಿಗೆ, ಕಣ್ಣು ದಾಂತಿನ ಕುರುಡಿ ರಾಣಿ, ತುನ್ನ ಪಚ್ಚಿಡು ತುನ್ನ ಪಚ್ಚಿಡು.
ಏನ್ ಮಗ
ಏರು ಮಗೈ
ಬಾಲೆ
ಏರು ಮಗೈ,
ತಲೆ ತಿರ್ಗೊಂದುಂಡು
ಕಣ್ಣು ತೋಜುಜಿ ದಾಯ ಮನಿ ಪೂಜ,
ತಾಯಿ ಮನಿಪುಜ ಮಗ
ಕಣ್ಣು ತೋಜುಜಿ ದಾಯ ಮನಿ ಪೂಜ.
ಏರ್ ಮಗ ಓಲ್ಲ ಬಾಲೆ
ಏರು ಮಗ ಪಣಿಲ ಏರು ಮಗ ಏರು ಮಗ.
ಮಗ ಈ ಓಲ ಬಾಲೆ ದಾದಾ
ಅಮ್ಮ, ಒಂಜಿ ಒಂಜಿ ಪುಂಡಿ ನುಪ್ಪಾನ್ಲ ಕೊರ್ಲೆ, ಬಡಡು ಸೈಸೆರೆ ಸಾಧ್ಯ ಇಜ್ಜಿ.
ಓಲ ಮಗ ಎನ್ ಕಣ್ಣುಲ ತೋಚಿ ಮಗ ಒಲ್ಪೊಲ್ಲ ಬಾಲೆ
ಅಮ್ಮ ಇಡೆ ಬಲ, ಅಮ್ಮ ಇಡೆ ಬಲ.
ಒಲ್ಪ ಮಗ ಒಲ್ಪ ಮಗ ಓಲ ಬಾಲೆ ಪಲ್ಲ ಮಗ
ಅಮ್ಮ,
ದಾಯಿ ಮನಿಪುಜ
ಎನ್ನ ಪರಿಚಯ ಆಯ್ಜೇರೆಗ್, ಎನ್ನ ಪರಿಚಯ ಆಯ್ಜೇರೆಗ್.
ಕಣ್ಣೆ ತೋಚಿ ಮಗ ಕಣ್ಣೇ ತೋಚಿ ಮಗ ಪರಿಚಯ ಇಂಚಾಪುನಿಂಕ್.
ಅಮ್ಮ, ಈ ಪ್ರಪಂಚ ಪುಟ್ಟದಂಚಿನ ನರಮಾಣಿ ವಾ ರೀತಿದ ತಪ್ಪು ಮಲ್ಪರ ಬಲ್ಲಿಯ ಅಂಚಿನ ತಪ್ಪು ಮಲ್ತಿನಂಚಿನ ಪಾಪಿ ಇನ್ನ ಕಣ್ಣೆದುರುಲ್ಲೇ.
ಹ ದಾದ ತಪ್ಪು ಮಲ್ತ ಮಗೈ?
ಅಪ್ಪೆ,
ಆ
ಇನಿ ಕಾನಗ ಎಂಕ್ ಇಂಚಿನ ಪರಿಸ್ಥಿತಿ ಬರುಡೆ, ಇಂಚಿನ ಶಿಕ್ಷೆ ಎಂಕ್ ತಿಕ್ಕೊಡೆ ಅಪ್ಪೆ.
ಹ? ದಾದ ದಾದ ಅಣ್ಣಿಕ್
ಎನ್ನ ಸ್ವರತರಿಗೆ ಗುರ್ತ ತಿಕ್ಕಿಜೆ
ಇಜ್ಜಿ ಮಗ.
ಅಪ್ಪೆ.
ಓ
ಯಾನ್ ಬೇತೇರ್ಲತ್ತಪ್ಪೆ,
ಬೊಕ್ಕ
ಇನ್ನ ರಡ್ಡು ಕಣ್ಣನ್ನು ಕುತ್ತದು ತಿಂತಿನಂಚಿನ ಪಾಪಿ ಸತ್ಯ ಅಪ್ಪೆ, ಯಾನ ಸತ್ಯ
ಸತ್ಯನ ಸತ್ಯನ ಮಗ ಸತ್ಯನ ಮಗ ಸತ್ಯನ ಮಗ ಸತ್ಯ ಸತ್ಯ ಸತ್ಯ.
ಅಪ್ಪೆ. ದುಂಬುದ ಕಾಲಡು ತಪ್ಪು ಮಲ್ತಿನ ಶಿಕ್ಷೆ ಪದ್ರಾಡು ವರ್ಷ ಕಾಪುಡಿಗೆ ಆಂಡ ಇನಿ ಇತ್ತೆ ಅಂಚತ್ತು ಮರುಕ್ಷಣನೇ ಶಿಕ್ಷೆಯಾಗಿ ತಿಕ್ಕೊಂಡು ಪನ್ಪಿನಕ್ಕೆ ಸಾಕ್ಷಿ ಯಾನಾದುಲ್ಲ
ಇಜ್ಜಿ ಮಗ ದಾಯಿ ಮಗ ದಾದಾಡು ಬಾಲನಿಕ್ಕೆ ಸತ್ಯ.
ಅಪ್ಪೆ.
ಈ ತಪ್ಪು ಮಲ್ತಿಚ ಮಗ ಈ ರಾಜಾಜ್ಯನ ಪಾಲಿಸಾಯ ಬಾಲೆ ರಾಜಾಜ್ಯನ ಪಾಲಿಸಾಯ.
ಈಗ ಪನ್ಪರಪ್ಪೆ, ಅರಸುಲ್ನ ಪಾತೆರಗ್ ಕಟ್ಟು ಬೂರ್ದು ಇನ್ನ ಕಣ್ಣನ್ನು ದತ್ತೆ.
ದಾದ ಆ ಆ.
ಆಂಡ ಇದು ತಪ್ಪುಂದು ಆ ದೇವರೆಗ್ಲ ಗೊತ್ತಾತನಪ್ಪೆ. ಐಕ್ ಬೋಡಾದು they ಎನ್ನ ರಡ್ಡು ಕೈಲ ಕರ್ತದೇರಪ್ಪೆ.
ಅಯ್ಯೋ ದೇವರೇ, ರಡ್ಡು ಕೈಲ ಕಟ್ಟುತ್ತೇನಾ?
ಅಂತ ನುಪ್ಪುದಾಂತೆ ಅವೇತು ಸಮಯ ತಿಂಚಿ ಊರೂರು ತಿರುಗಿ ಏರ್ಲ ನುಪ್ಪು ಪಾಡ್ನಕ್ಲು ಇಚ್ಚರಪ್ಪೆ.
ಅಯ್ಯೋ ಅಯ್ಯೋ ಬಡಾಪುಡ ಮಗನಿಕ್
ಬಡವಡು ಸೈಯೊಂದುಲ್ಲೆ, ಒಂಜಿ ತೊಟ್ಟು ನೀರ್ಲ ಕೊರ್ಜೆರು
ಬಡಾಪುಡ ಮಗ. ಅಯ್ಯೋ ಬಾಲೆ ಮಗ ಬಡಾಪುಡ ನಿಂಗೆ ಈ ಓಡಲ ಪೋಡ್ಚಿ ಮಗ.
ಅಪ್ಪೆ. ಅಂದಪ್ಪೆ ತರ ತಿರ್ಗೊಂದುಂಡು, ಕುಳ್ಳರ ಶಕ್ತಿ ಇಜ್ಜಿ, ಉಂತೆರ ಶಕ್ತಿ ಇಜ್ಜಿ ಅಪ್ಪೆ.
ಯಾರ್ ನಿಕ್ಕ ಬಡವು ಯಾರು ಕೊರ್ಪೆ ಮಗ? ಅದಕ್ಕೆ ಬಡವು ಯಾರು ಕೊರ್ಪೆ ಬಾಲೆ?
ಉಪ್ಪು ಕೊರ್ಪರೆ, ತಪ್ಪು ಮಲ್ಪುನಾಗ ಒಂಜಿ ಉಪಕಾರ ಮಲ್ಪರೆ
ಯಾರು ಕೊರ್ಪೆ ಮಗ? ಮಗ ಈ ಮುಲ್ಪನ ಉಂಟಲ ಬಾಲೆ ಯಾರಿತ್ತೆ ಕನಪೆ ಯಾರಿತ್ತೆ ಕನಪೆ ಮಗ ಇತ್ತೆ ಕನಪೆ ಮೂಲೆ ಉಂಟು ಮಗ ಪೋಡ್ಚಿ ಮಗ
ಆವಪ್ಪೆ. ನುಪ್ಪು ಕಣಪರೆ, ನುಪ್ಪು ಕಣಪರೆ, ಕಾಪು ಅಪ್ಪೆ, ಯಾನು ಮೂಲೆ ಕಾಪು ಅಪ್ಪೆ, ಬಲೆ ಅಪ್ಪೆ, ಬೇಗ ಬಲೆ
ಪೋಡ್ಚಿ ಮಗ
ಅಪ್ಪೆ, ಬೇಗ ಬಲೆ ಅಪ್ಪೆ.
ಓದ ಮಗ ಬಾಲೆ ಒಲ್ಲ ಬಾಲೆ.
ಅಪ್ಪೆ ಬಡು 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 ಅಪ್ಪೆ.
ರೆಕ್ಕೆ ದಾಂತಿನ ಪಕ್ಕಿಲು ಕಟ್ಟಿಯ ಊರ್ದ ಮರುತ ಗೂಡು. ರೆಕ್ಕೆ ದಾಂತಿನ ಪಕ್ಕಿಲು ಕಟ್ಟಿಯ ಊರ್ದ ಮರುತ ಗೂಡು.
ತಿಲ್ಲ ಮಗ.
ಮುಕ್ಕೆಗೂ ಕೈ ಕೊಡ್ಪೆರಾನಗ ಜಾರ್ದು ಪೋಡು ಮೂಲು.
ಬಜ್ಜಿ ಬಜ್ಜಿ ತಿಲ್ಲ ಮಗ. ಬಜ್ಜಿ ತಿನ್ನ ತಿಲ್ಲ
ಮುಕ್ಕೆಗೂ ಕೈ ಕೊಡ್ಪೆರಾನಗ ಜಾರ್ದು ಪೋಡು ಮೂಲು.
ಮಗ.
ರೆಕ್ಕೆ ದಾಂತಿನ ಪಕ್ಕಿಲು ಕಟ್ಟಿಯ ಊರ್ದ ಮರುತ ಗೂಡು. ರೆಕ್ಕೆ ದಾಂತಿನ ಪಕ್ಕಿಲು ಕಟ್ಟಿಯ ಊರ್ದ ಮರುತ ಗೂಡು.
ತಿಲ್ಲ ಮಗ. ತಿಲ್ಲ
ಮುಕ್ಕೆಗೂ ಕೈ ಕೊಡ್ಪೆರಾನಗ ಜಾರ್ದು ಪೋಡು ಮೂಲು. ಮುಕ್ಕೆಗೂ ಕೈ ಕೊಡ್ಪೆರಾನಗ ಜಾರ್ದು ಪೋಡು ಮೂಲು.
ತಿಲ್ಲ ಮಗ.
ಜಾರ್ದು ಪೋಡು ಮೂಲು. ಜಾರ್ದು ಪೋಡು ಮೂಲು.
ತಿಲ್ಲ ತಿಲ್ಲ ಮಗ.
ಆ ಆ ಆ
ಈಗ ಬಡ ಬುಡ, ಈಗ ಬಡ ಬುಡ,
ಸತ್ಯ ಸತ್ಯ
ಈಗ ಬಡ ಬುಡ.
ಸತ್ಯ ಒಲ್ಲ ಮಗ.
ಆ
ಅಯ್ಯೋ, ಎನ್ನ ಸತ್ಯಗೆ ನಾಳೆ ಬರ್ಪಡ್ತಿ, ಎನ್ನ ಸತ್ಯಗೆ
ಮಲ್ಪಡ್ತಿ. ಅಯ್ಯೋ ಅಯ್ಯೋ.
ಎನ್ನ ಸತ್ಯಗೆ ನಾಳೆ ಬರ್ಪಡ್ತಿ.
ಆ
ಅಯ್ಯೋ ದೇವರೇ, ಏರೆ ಏರೆ
ಇದು ಏನು ಆಸರ ಒಳಗಿಲ್ಲ ಆಸರ ಆಸರ.
ಭಾಗ್ಯದೇವತೆ ನಾಗ ಸಂಪಿಗೆ ರಾಗ ಕೋಗಿಲೆ ಬಲ ಬಲ ರಾಗ ಕೋಗಿಲೆ.
ಬಾಲೆ.
ಭಾಗ್ಯದೇವತೆ ನಾಗದಂಪಿಗೆ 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 ನಾಗ ಸಂಪಿಗೆ ರಾಗ ಕೋಗಿಲೆ ರಾಗ ಕೋಗಿಲೆ ರಾಗ ಕೋಗಿಲೆ ರಾಗ ಕೋಗಿಲೆ ಬಲಯ ಈ ಬಲಯ ಬಲಯ ಈ ಬಲಯ ಈ ಬಲಯ ಈ ಬಲಯ ಬೇಗೆ ದಾಯಿಗೆ ಆಸೆ ಮಾಧವು ಬೇಗ ದಾಯಗ ಆಸೆ ಮಾಧವು ಭಾಗ್ಯ ಲಕ್ಷ್ಮಿ ಎನ್ನ ಭಾಗ್ಯ ಲಕ್ಷ್ಮಿ ಭಾಗ್ಯ ರಾಗ ಸಂಖ್ಯೆ ರಾಗ ಪುರಿ ಭವ ಬೇಗದಾಯ ಆಸೆ ಮಾಧವ ಭಾಗ್ಯ ಲಕ್ಷ್ಮಿ ಭಾಗ್ಯ ದೇವತೆ ನಾಗಸಂಪಿಗೆ ಬಲ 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 ಆಯ್ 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 ಆಯ್
ಕಾವೇರಿ,
ಅಪ್ಪ ಬಡವು.
ಏನು
ಎನ್ನ ಸ್ವಂತ ಗುರ್ತ ತಿಕ್ಕುಡೋದಕ್ಕೆ ನಿನ್ನ ಬಾವೆ ಮಾತಯ್ಯಿ ನಿನ್ನ ಕಣ್ಣಿನ ನೀರು ಬರೆಯರ ಬಲ್ಲಿ ನಿನ್ನ ಕಣ್ಣು ನೆತ್ತರು ಮಾಡುವುದು ಕಾತ ಯಾರು ನಿನ್ನಡ ಒಂಜೊಂಜೆ ನೆನಪು ಮಾಡ್ತೆ ಮನಸ್ಸು ಮಾಡು ಸಂತೋಷ ಪಡಲ.
ಏನು
ಆನಿ ಕಾಡಿರ್ದು ನಿನ್ನಡ ಕಾಮ ಭಿಕ್ಷೆ ಕೇಂಡೆ ಮದಿಮಾನದ ಕೇಂಡೆ ಎನ್ನ ಪಾತ್ರೆಗೆ ಧಿಕ್ಕಾರ. ಏರೌಜಿ ರಾಜಕುಮಾರೇ ಕಿಲ್ಲೂರು ಪಾದರಸು ನಮಗೆ ಉದಯನ ಮದಿಮಾಯ ಆಂಡ ಉದಯನು ಎಂಕ್ ಮುಲ್ಲಾಪೆ ಬಂಡದು ಯಾರು ಕುತ್ತದ ಕೆರೆ ವೀರ ಮಾತೆ ಯಾರು
ಎನ್ನ ಉದಯನ ಕುತ್ತದ ಕೆರ್ದಾಯಿನಯ್ಯಿ ದಾಯಿ ಕೆರಿಯ
ಕುತ್ತದ ಕಿರ್ನ ಯಾನೆ ಆ ನಿಕ್ಕು ಬಾಡದು ಆತು ಮಾತ್ರ ಆ ನಿನ್ನ ರಡ್ಡು ಜೋಕೇನೆ ಮರ್ಲದಿಗೆ ಮದಿಮೇಲೆ ಆಸೆ ಬಿಟ್ಟದು ಕೆರ್ಪಾಯಿ ನೆಚ್ಚಿದ ವೀರ ಮಾತೆಯೇ ಯಾನ್
ದಾಯಿಗ್
ನಿಕ್ಕು ಬಾಡಾದಿ ಆಂಡ ರಡ್ಡು ಜೋಕ್ಲು ಬದುಕದು ವೈದ್ಯರು ಬರುವ ವಿಷಯಕ್ಕಿಂತ ಗೊತ್ತಾದ ಮಂಚ ಇಡೆಗೆ ಬತ್ತೆ ಮುಕ್ಕಂಜಿ ವಿಷಯಕ್ಕೇನು ಮದಿಮೆದ ಮಂಟಪಡು ಮರ್ಲದಿ ಬತ್ತು ಬಣ್ಣ ಪಾತ್ರ ರಡ್ಡು ಮದಿಮೆ ರಡ್ಡು ಜೋಕ್ಲು ರಡ್ಡು ಗಂಡನೆ ಎಂಕ್ ಸಂಚಿಕಾರ ಬರಬಂಡದು ಮರ್ಲದಿಗೆ ವಿಷ ಮಾಡಿನ ವೀರ ಮಾತಾಯೇ
ಮಲ್ಲದಿನ ಕೆನ್ನಂಚಿನ ಪಾಪಿಯಾಗಿ ದಾಯಿ ಕೆರಿಯ
ಯಾನು ನಿಕ್ಕು ಬಾಡದು ದಾ ಎಂಕ್ ಸಂಪತ್ತು ಬೊರ್ಚಿ ಐಶ್ವರ್ಯ ಬೊರ್ಚಿ ಎಂಕ್ ಬದುಕು ಭಾಗ್ಯ ಓಡ ಬೊರ್ಚಿ ಎಂಕ್ ಬೋಡಗ ಯಾರು ಎಲ್ಲ ಕಾವೇರಿ ಕಾವೇರಿ ಕಣ್ಣಿಚ್ಚಿನ ಕಾವೇರಿ ಕಣ್ಣ ಕಣ್ಣದು ಯಾರಲ್ಲ ಕಾವೇರಿ ಯಾರು ಈತ ಕ್ರೂರ ಅವರದಾನೆ ಕಾರಣ ಏರು.
ಈ ಎನ್ನ ಬದುಕು ಬಂಗಾರ ಅಲ್ಪದಿನ್ನೆ, ಎನ್ನ ಬದುಕು ರೂಪುರಾಶಿ ಕೊರುವುದಿನ್ನೆ, ಎನ್ನನು ಕ್ರೂರಿ ಬರ್ತಾ ಅವನು ದಿನ ಮುಟ್ಟ ಕಾತೊಂದಿತ್ತೆ.
ಪಾಪಿ, ನಿನ್ನ
ಒಂಜತ್ತು ಒಂಜಿನ ಅಲ್ಲ ವಾ ಪರಿಸ್ಥಿತಿ ಪಡ ಕಾವೇರಿ ಅಲ್ಲ ಸುಖ ಪಡೇ ಬಂದಿದೆ. ಬಲ ಬಲ
ಛೀ, ನಿನ್ನ ಸ್ವಾರ್ಥಕ ಮೂಡದಿನ ಜೀವನನೇ ಸರ್ವನಾಶ ಮಲ್ತ.
ಈಗ ಬೋಡು ಈಗ ಬೋಡು
ಪೊಣ್ಣಾಯ್ದಾಲು ಓ ಸೌಭಾಗ್ಯ ಬೋಡದು ಬದುಕುವಲ್ಲ, ಆ ಸೌಭಾಗ್ಯ ನಿನ್ನ ಜೀವನಕ್ಕೆ ಇಚ್ಛೆ ತಿಲಕ ಮಲ್ತ.
ಬ
ನಿನ್ನ ಸ್ವಾರ್ಥಕ ಬೋಡಾದು.
ಬರ್ಪು ಜನ ಬರ್ಪು ಜನ.
ಇಚ್ಛೆ ಇಚ್ಛೆ.
ಏಯ್ ಹೌದಾ?
ಬುಡಿಯ ಬುಡು ದೊಡ್ಡ ಪಾತ್ರೆ ಪಣಂದುಲೆ ಇಂದೋ ಈ ಸತ್ಯಗ ಕೈ ಇಜ್ಜಿನ ದಾನೆ ಎನ್ನ ಕೂಲಿಂಡು ಎಡ್ಡೆ ಪಾತೇಡು ಅಪ್ಪೆನ ಸೆರಗಡು ಬುಡಿಯಾ ಬುಡಿಯಾ ಇಜ್ಜಿನಾನ ಕೂಲಿಡು ಚಿತ್ತಿದ ನಿನ್ನನ್ನು ಕೇರುವೆ.
ಹ್ಮ್ ಹಾ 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 ಹಾ.
ಬುಡು ಬುಡು.
ಆಲೆ ರೆಡ್ಡಿ ಕಣ್ಣಿಜ್ಜಿ, ನಿಕ್ ರೆಡ್ಡಿ ಕೈ ಇಜ್ಜಿ, ಕೂಡಿಡು ತಿಚ್ಚಿದ ಪಡ ನಿನ್ನ ಅಪ್ಪಿಡ ಕಡಪಡು, ಮರ್ಯಾದೆ ಕಡಪಡು ಕಡಪಡು.
ಆ ಆ ಅಂದ್ಯೋ ಏ ಬುಡು ಬುಡು ಬುಡು.
ಏ
ಸತ್ಯ ಸತ್ಯ ಸತ್ಯ, ಅಯ್ಯೋ ದೇವರೇ, ಸತ್ಯ. ಏ ಪಾಪಿ, ಏ ದುಷ್ಟ, ಈತ ಪೂರ ಮಲ್ತದಕ್ಕೆ ಸಮಾಧಾನ ಬರ್ಪುನ ನಿಚ್ಚತ್ತ ನಿಕ್ ದಾದ ಬೋಡಾಯ್ದೆ ನಿಕ್
ಎಕ್ಕಿ ಬೋಡು ಈ ಮಾಡುದಾಡಿ ಅಂತ ಬರ್ಪೆ ಹೆಚ್ಚಿನ ಬರ್ಪೆ. ಓ ತಪ್ಪು ನಾಡು ವಾ ಸರಿ ಅವು ಎಕ್ಕು ಗೊತ್ತುಚಿ ಎನ್ನ ಪರಿಸ್ಥಿತಿ.
ನಿಕ್ ದಾದ ಬೋಡಾಯ್ದೆ ಯಾನ್ ಬೋಡಾಯ್ದೆ
ಎಕ್ಕಿ ಬೋಡು ನಿನ್ನ ಬರ್ಲು ಮಾಡು ನಿಕ್ಕ ಕಣ್ಣು ಕಣ್ಣ ಯಾವ ನಿನ್ನ ಯಾವ ಸಾಕ್ಪೆ. ಕಾವೇರಿ ಬಾ ಓಡಿಗೆ ನಮ್ಮ ದೂರ ಬೋದು ಬಲಿಪುಗ ನಮಕಾರ ಸುತ್ತಿಗೆ ಬೊರ್ಚಿ ಓಲ ಬೊರ್ಚಿ.
ಈತ ಪೂರ ಆಂಡಲ ಎನ್ನ ಈ ಜೀವನ ನನ್ನ ಬಯಕುವಂತ ಅಣ್ಣ ನಿಕ್ಕಿ ಯಾನತ ಬೋಡಾಯ್ದಿ, ನಿಕ್ಕಿ ಯಾನತ ಬೋಡಾಯ್ದಿ, ನಿಕ್ಕಿ ಯಾನತ ಬೋಡಾಯ್ದಿ ಇಂದಾ.
ಏ ಬೋಡು ಎಲ್ಲ ಕಾವೇರಿ ಬರೋದಿಲ್ಲ, ನನ್ನ ಕಾವೇರಿ ನನ್ನ ಕಾವೇರಿ ಬಿಟ್ಟು ಬರೋದ.
ವಿಧಿಯ ಬರೆಯಿನ ಕಣ ನೀರದಾರನ ಅಪ್ಪೆ ಬಾಲೆಗೆ ಅವ್ಯ ಶಾಪನ. ವಿಧಿಯ ಬರೆಯಿನ ಕಣ ನೀರದಾರನ ಅಪ್ಪೆ ಬಾಲೆಗೆ ಅವ್ಯ ಶಾಪನ. ಅಪ್ಪೆ ಬಾಲೆಗೆ ಅವ್ಯ ಶಾಪನ. ಅಪ್ಪೆ ಬಾಲೆಗೆ ಅವ್ಯ ಶಾಪನ. ಆಗ ಆಗ
ಕಾವೇರಿ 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 ಹಾ ದೇವರೇ ಕಾವೇರಿ ಎನ್ನನ್ನು ಬಿಟ್ಟು ಪೋಯಣ ಎಲ್ಲ ಹಿಂಸೆ ತಡೆದಿರಂದ ಕಡೇಕು ಎಲ್ಲ ಸೊಂಟಡಿತ್ರ ಕತ್ತಿಗೆ ಅಲ್ಲ ಮಾಡು ಸೈತ.
ಹ್ಮ್.
ಕಾವೇರಿ ತುಯನ ಎಂಕ ಅರಮನೆಗೆ ಎತ್ತೋದು ಪೋದು ತುತ್ತಂತ ಕೊರಿಯ ಸಂಸ್ಕಾರ ಚಿನ್ನದ ಕಲ್ಪದ ಕೊರ್ಪಲೆಕ್ಕ ಇನ್ನಿರ್ದೆ ಅನ್ಪಳ ಕಲ್ತೊಂಡೆ. ಪದ್ದೇ ಬಂಗಾರ ಪಾಡಿ ತಿನಸು ಮನಸ್ಸು ಆಸೆ ಮಲ್ತಿಜಿ, ಪದ್ದೇ ಬಂಗಾರ ಆನ ಆಸೆ ಮಲ್ತಿಜಿ, ಅಧಿಕಾರಿಗಾರ ಆಸೆ ಮಲ್ತಿಜಿ. ನಿನ್ನ ಒಂದು ಪೊರ್ಲುಗು ಬರ್ಲಾದು ಎಲ್ಲ ಜೀವನದ ಅರ್ಥ ಲೆಕ್ಕ ಮಲ್ತ ಕಡೆಗೆ ಈ ಲೋಕ ಬರೆದು ಪೋಯನ ಕಾವೇರಿ. ಇಚ್ಚಿ ಇಚ್ಚಿ ಇಂಕ ತಿಕ್ಕಿಚ ಇಂಕ ಓಳ ಬರ್ಚಿ ಅಧಿಕಾರ ಬರ್ಚಿ ಇನ್ನೊಟ್ಟಿಗೆ ಯಾರು ಬಾರ್ ಯಾರು ಸೈಪೂಜೆ ಮಾದಯ್ಯ ಸೈಪೂಜೆ ಓಂಡ ನಾನ ಯಾನು ಈ ನಾಡಿನ ಪುಂತುನೆಗೆ ಅರ್ಥ ಇಚ್ಚಿ ಎನ್ನ ಎಲ್ಲೆಪ್ಪುದ ಜೀವನವಳು ಕಾಡು ಏರೆಗಳ ಗೊತ್ತಿದ್ದ ಲೆಕ್ಕ ಯಾನು ಎನ್ನ ತುಂಬದ ಕಾಡಿನ ಸೇರ್ಬೇಕು.
ಅಣ್ಣೆ ಮಲಕಿ ವಿದಾಡೆ.
ನೋನು ಎನ್ನ ತಾಳ್ಮೆ ಪರೀಕ್ಷೆ ಪಡ್ಚಿ ನಾನು ಪೋಪೆ
ಓ ಮಾರಿ ಬೋಡು.
ಈ ಬರ್ಚಕ್ಕೆ ಏರ್ಲ ಬರ್ಚಿ.
ಓ ಆ ಇತ್ತಿನೇನು ಪೂರ ನಿಂಗಿದು ನೀರ್ ಬರ್ದಾಂಡು ಇರೆಗ್.
ಎಂಕ್ ನನ್ನ ಬಾಡಿನ ಓತ್ನ ಯಾರು ದುಮ್ಮು ಜೋಕ್ಲಾಟಿಗೆ ನಿಂಚೆತ್ತೆ ಎನ್ನ ಕಾಡ್ದ ಜೀವನ ಆ ಕಾಡ್ದ ಜೀವನ ಎನ್ನ ಗುರಿ ಎನ್ನ ಗುರಿ ಕಂಕಣ ಬುರ್ನೆಡ್ದು ಕೈಯಾರ್ದ ರಚ್ಚಿ
ಓ ಓ ಆ ನನ್ನ ಪೋಪಿದಾಲೋಗ ಇರೆಗ್ ಜೋಕ್ಲಾಟಿಗೆ ಉರ್ಲು ಪೂರ ಮುಕ್ಕು ತಿಂದಾನೆ. ಆ ಕಂಕಣೆ ಬುರ್ನೆಡ್ದುಕ ಮಾತೆರ್ಲ ಅಂಚೇನೆ
ಎಂಕ್ ರೋಳ ಬರ್ಚಿ ತಾಳ್ಮೆ ತಾಳ್ಮೆ ಬರ್ಚಿ.
ಮಂಡೆಗ ಕೊಡಿತು ನೀರ್ನ ಎಂಕು ಕೊರ್ಪೆ ಕೊರ್ಪೆ ಬಂಡಿದೆ ನನ್ನ ಮಂಗೆ ಮಾಡ್ತಿದ್ದಾರ ಮಿತ್ತು ಕುಳ್ಳ್ಯಾರ ಇರು.
ಓ ಇಕ್ಕ ಅಧಿಕಾರ ಅಧಿಕಾರ ಈ ಹೊರ್ತು ಕೇಂಡ ನನ್ನ ಅಧಿಕಾರ ಬರ್ಪಡತ್ತೆ ಇನ್ನಡ ಎಲ್ಲ ಸಾವಿರದ ಕಟ್ಟೆ ಬಿಟ್ಟಾನು
ಆ ಆ ಕೇಂಡ.
ಆ.
ನಾನು ಏರು ಬತ್ತಲಂಕ ತಾಳ್ಮೆಜ್ಜಿ ಸಾಲಜ್ಜಿ ಆಂಡ ಗೊತ್ತು ಜಲಕ ಬಲ್ಪೆಂದ್ಕು ಬಿಡ್ತು.
ಹ್ಮ್. ದಪ್ಪು ಕತ್ತಡಿ ದಾರಿ ದಪ್ಪು ಕತ್ತಡಿ ದಪ್ಪು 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 ಕತ್ತಡಿ ದಾರಿ ಕುಲದ ಸೊಪ್ಪೆ ದಿಗಲಿಗೆ ನಿನ್ನ ದಿಕ್ಕು ಭೂಮಿ ಕುಪ್ಪೆ.
ಓ ಕಂದಡಿ
ನಾನು ಯಾರು ಕಂಡೋಣಿ ಯಾರು ಕಂದೋಣಿಯ
ಅಮ್ಮೆ ಕಂದಡಿಂದ ಬಂದಿನಿ.
నేను ಕಡ್ಪಿಟ್ಟು ಬಂಟ ಯಾರತ್ತ?
ಉಡುಪೈನಾರೆ.
ಯಾನೆ.
ಓ.
ಹಾ.
ಇಂದೆಲ್ಲ ಪುಟದಿನ ಕಂಡನಿ.
ತರ ತರಗಟ್ಪೆ.
ಇರಡಡೆ.
ಐಕ್ಲ ಭಾಗ್ಯ ಬೋಡು ಗೊತ್ತುಂಡ ನಿಕ್ಕು.
ಅಂದೆಯ.
ಈ ಮಾಸರು ತಿಂದನೆ, ಯಾನು ರೇಸರು ತಿಂದನೆ.
ಹಾ. ಐಕ್ ಈ ಎಲಿಪಾಶನ ಒಂಚೂರು ಸೇರ್ಸದು ಕೊರ್ಪೆ ನಿಕ್ಕು
ಹ್ಮ್.
ಇಂದ ಈ ಎಂಚ ತೋಜು ಗೊತ್ತು ಮಲ್ಲ ಕಲ್ಲದ ಮಿತ್ತೆ
ಪಕ್ಕ.
ಆ.
ಮಂಗೆ ಬೋದು ಹುಲ್ಲಿಲಕ ತೋಜು ನಮ್ಮ.
ಮಂಗೆ.
ಒಂದು ನಿಕ್ಕು ಬೋಡ.
ದಾಯ್.
ಒಂದಿತ್ತು ನಿಕ್ಕು ಬೋರ್ಡ್ ಇತ್ತುನ.
ನಿಕ್ಲು ದಾನೆ ದಾನೆ ಏನನ್ನು ಏನು ಕೆರಿಯರ್ ಅದು ಸುಲಭ ತಾನೆ.
ಬೊಕ ನಿಗುಲು ಪೊಕ್ಕಡಿ ಏರು ಅಂದಮ್ಮ.
ಯಾರು ಪಿಲಿಂಬೆ ಪಿಲಿ. ಹಾ. ಈ ಒಂಜಿ ಕೋಣ ಕಂಚಿ ಗೊತ್ತುಂಟ.
ಇಂದ ನಿಖಿಲನ ಪುದಾರನ್ನು ನಿಖಿಲ ಪುಗಾರ್ನತ್ತು
ನಮ್ಮ ನಿಂಗದು ಕುಲ್ದಿನ ಪಿಲಿಯೋ.
ಹಾ.
ಊರ್ದ ನಾಲು ಜನ ಪುಗಾರುಡು.
ಹಾ.
ಅಪಗಂಡ ಮಾತ್ರ ವರಿಯ ಪುದಾರು ಅರ್ಪುನು. ನಿನ್ನ ಪುದಾರನ್ನು ಪಿಲಿ ವಂಡಿ ಒಟ್ಟಿಗೆ ಪಿಲಿ ಆಪನ.
ಯಾನು ಎ- ಇತ್ತ ಯಾನು ಉಲ್ಲೆಂದ ತೈಡೆ ಬರ್ತದೆ ಇಚ್ಚಿದಾನೆ ಇವಳು ಮರ್ಯಾರಿರ್ತದೆ.
ಏರು ಏರು.
ಇತ್ತ ಯಾರು ಎಲ್ಲರ ಬರುವೆ, ಎಲಜಿನ ಬರುವೆ, ವರ್ಷಗಟ್ಲ ಬರುವೆ, ಈ ಬರ್ಪಿ ವರ್ಷ ಮಾತ್ರ ಎತ್ತಿನ ಬರುವ.
ಈ ಅಂಚ ಎಂಚಿನ ಅವು ಎನ್ನಿನ ಮಾತ್ರ ಅಮ್ಮ.
ನೆನಪುದಿಲ್ಲ, ನೆನಪುದಿಲ್ಲ. ಹಾ.
ಇಂದಾ ಎಟ್ಟೆ ಪಾತ್ರ ಅನ್ಪೆ.
ಹಾ.
ಮಲ್ತಿನ ತಪ್ಪಾನಂದ ಕ್ಷಮೆಗೇನು ಇದರ ಪತ್ತಿನ ಸುರಿಯೋಡು ನಿನ್ನ ತರೆನ ಕಡುಪೆ.
ಹಾ. ಏ!
ಬಾಲೆ ಪರಪುನ ಬಾಲೆ ಪರಪುರ ಪ್ರಾಯ ತೆಲಿಪುವೆ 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 ಬಾಲೆ ಪರಪುನ ಪ್ರಾಯ ತೆಲಿಪುವೆ ಬಾಲೆ ಪರಪುನ ಬಾಲೆ ಪರಪುನ ಬಾಲೆ ಪರಪುನ ಬಾಲೆ ಪರಪುನ. ಬಾಲೆ ಪರಪುನ ಬಾಲೆ ಪರಪುನ ಬಾಲೆ ಪರಪುನ ಬಾಲೆ ಪರಪುನ ಪ್ರಾಯ ತೆಲಿಪುವೆ ಬಾಲೆ ಪರಪುನ ಪ್ರಾಯ ಬಾಲೆ ಪರಪುನ ಪ್ರಾಯ ತೆಲಿಪುವೆ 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 ಪೋಲ ಚೆಂಡುನು ಗೊಪ್ಪುಲ ಈ ಪೋಲ ಈ ಪೋಲ ಚೆಂಡುನು ಕಪ್ಪುಲ ಚೆಂಡುನು ಕಪ್ಪುಲ ಚೆಂಡುನು ಕಪ್ಪುಲ ಚೆಂಡುನು ಕಪ್ಪುಲ ಚೆಂಡುನು ಕಪ್ಪುಲ ಕಾಳ ತಪ್ಪೆಯಾನು ಕಾಳ ತಪ್ಪೆಯಾನು ನಿಕ್ ಶೂಲನು ಆಡೆ ನಿಕ್ ಶೂಲನು ಪಾಡೆ ಶೂಲನು ಪಾಡೆ ಶೂಲನು ಪಾಡೆ. ಬಾಲ ಪರಪರ ಪ್ರಾಯ ಬಿಡದೆ ಬೋಲ ಚೆಂಡಿನ ಗುಪ್ಪುಲ ಕಾಲ ಸರ್ಪಣೆಯಾನು ನಿಕ್ಕು ಶೂಲ ಪಾಡೆ. ಬಾಲ ಪರಪರ ಪ್ರಾಯ ತೆಲುಪೆ. ಓ ಓ ಮೈ ಬರಪರ ಪ್ರಾಯದಲ್ಲಿ ಪುರ ಚೆಂಡಿನ ಗುಪ್ಪುಲ ಕಾಲ ಸರ್ಪಣೆಯಾನು ನಿಕ್ಕು ಶೂಲ ಪಾಡೆ.
ಅಂದಯ
ಆ
ದಾನೆ.
ಏನಿ ಮೆಲ್ಲೆ ಪ್ರಾದ ಬಾಲೆ ಬಾಲೆ ಪರಪ್ಪುನ ಪ್ರಾಯ ಮಾಡಲ್ಲ ತಪ್ಪಾದು ನಾನು ಚೆಂಡು ಒಬ್ಬನ ಕಂಡಿದ್ದು ನಡೆದ ಕಲ ಬೈದನ
ಹ್ಮ್ ಆ ಹ್ಮ್ ಅವಿ ಎಣ್ಣಿಡಿನ ಮಾತ್ರ. ಹ್ಮ್
ಆ
ಮಾದಯ್ಯ ದಾದ ಮಲ್ತೆ ಹೆಚ್ಚಿನ ಬಾಡದು ಮಲ್ತೆ ಜನ ಪ್ರಶ್ನೆ ಈಡ ಮುಟ್ಟಲ ಪ್ರಶ್ನೆ ಸಜ್ಜರು ನಾಲ ಪ್ರಶ್ನೆ ಮಾಡ್ಬೇಡ ಇಜ್ಜಾರಿ
ಆ ಹ್ಮ್
ಆ
ಆಂಡ ಕಡೆತ ಬರ್ತಿಗೆ ಬೈದಾರೆ ನಿಕ್ಲ ಕಡೆತ ಬರ್ತಿ ಅನ್ನತ್ತೆ.
ದಾನೆ. ಹ್ಮ್
ಎಂಕುಲ
ಆ ನಿಕ್ಲಿನ ಹಟ್ಟಿದ ಇದು ಕೊಟ್ಟು ಏ ಆ
ಈ ಒರಿ ಕುರ್ರೆ ಕಂದೊಡಿ ಓಲೋಲು ಕಾಡಿಡಿತ್ತನೆ ಅರಸುಲು ಎಡ್ಡೆಂತನ ಪಂಡದು ಪೇರು ಮೈತೇರ್ನಿಕ್ ಅರೆ ಗೊತ್ತನಗ ಮಾತ್ರ ಪೊರ್ತಾಂಡ ಆತೆ.
ಆ ಈ ಗುಣರಾಜನ ಎಂಕೆನ್ನದ್ರೆ ಇವತ್ತರ ಪುನರಾಜನ ಮಲ್ಪ ಮಾಡಬೇಡ ನಿತ್ಯ
ಆ ಆ ಹಾ ಹ್ಮ್ ಏರಿ
ದಾ ಹ್ಮ್ ಹಿ
ಈ ನಿತ್ಯಲ ಮುಳು ಕುಂತುನಾಯ ನಿನ್ನ ತರೆಗಡ್ಪೆ ಗಾನ ಗುಣ ಕರ್ಮದ ರಸ ಚಪ್ಪಡ್ಪಾರೆ.
ಎಡ್ಡೆ ಬರ್
ಈ ಮರ್ಲು ಭೂತನ ಬಿರ್ಪೆರ ಈತ ಕೊರ್ತಾ ಪಡೊಂದು ಗೊತ್ತಿಜ್ಜ
ಆಂಡ ಸೈನಗಲ ಪುದರ್ ಬನ್ಯಂಚ ಅಚ್ಚ.
ಆಗ ಅವ್ವೇ ದೋಷ ಕಾವೇರಿ ಅಯ್ಯ ನೀರಿಜ್ಜಂದೆ ಸೈತಿ ತುಲಾ ತಪ್ಪು ಮಲ್ತಿನಾಯಿ ಏಪಲ ಸರಿಯಾದ ಶಿಕ್ಷೆಗೆ ಆಗ ಅನುಭವಕ್ಕೆ ತಿಕ್ಕುಡು ಪನ್ಪಿನಕ್ಕೆ ಮೇನೆ ಜೀವನ ಸಾಕ್ಷಿ.
ಆ ಹ್ಮ್ ಆ ಹ್ಮ್ ಸತ್ಯ
ತರಕ ಮೈತಿನ ನೀರು ಕಾರಿಗೆ ಜಪ್ಪುನು ಅತ್ತ ಉಪ್ಪು ತಿಂದಿನ ನೀರು ಬರ್ಪೆ ಸತ್ಯ.
ಜಪ್ಪುಡೆ. ಆ
ಆಗ ಯಾನು ಯೋಚನೆ ಮಲ್ತಿನ ಅವೆನತ್ತೆ ಇದೇ ಮುಟ್ಟ ಕಾವೇರಿನ ಬದುಕು ಇಂಚಾಂಡ್ ನಮ್ಮ ಮಾತೇರ್ನ ಬದುಕಲ ಇಂಚಾಂಡ್ ನೆಕ್ ದಾನ ಕಾರಣ ಅಂದು ಜಾರಪಡಕೇನುಂಡೆ ಅಯ್ಯ ಪಂಡಿನ ಪಾತ್ರೆ ಇಂಚಿನ ಗೊತ್ತು ನಿನ್ನ ಅಪ್ಪಾಜಿ ಉದಯ ಪನ್ಪಿನಾಯೆ ಒಂಜಿ ಪೊರ್ತುಗು.
ಬಕ್ಕ ಹ್ಮ್ ಆ ಹ್ಮ್ ಆ ಎಂಚಗೆ ಆ ಆ
ಕರಿಮಲೆತ ಕಾಡಡಿತ್ತಿನಂಚಿನ ಆ ನಾಗದೇವಿ ಅಲ್ಪ ಇತ್ತಿನಂಚಿನ ನಾಗಶಕ್ತಿದ ಆ ಭಂಡಾರಗ ಕೈ ಪಾಡ್ರೆ ಆ ನಿಧಿನ ದೆಪ್ಪೆರ ಪೋದಿತ್ತಿನ ಹೊರತು ಅಂಡ ಅವು ತೆರಿದೋ ತೆರಿಯಂದ ನಾನು ಗೊತ್ತಿಚ್ಚಿ ಅವೇನಕ್ಲಿ ಪಡೆದು ಜೇರಿ ಅಂಡ ಐತ ಕೈತಡೆ ಹೋತೇರಿ ಪನ್ಪುನವು ಸತ್ಯ. ಅವೆರ್ತ ಅವರ ಇಂಚಿತ್ತಿನ ಸ್ಥಿತಿ ನಿರ್ಮಾಣ ಪಂಚವರ್ಣದ ಪುಂಚಡುದಿತ್ತಿನಂಚಿನ ನಾಗಾದಿ ದೇವತೆಲು ಅವು ಪಂಡ ತುಳುನಾಡು ಕಣ್ಣಿಗೆ ತೋಜಿನಂಚಿನ ಸತ್ಯಲು ಪಂಡ ಅವಿ ಐತ ಶಾಪ ಪನ್ಪಿನವು ನಿರಂತರವಾದ ನರಮನ್ನ ಬದುಕಿನ ಕಾಡುಂಡು ಪನ್ಪಿನಕ್ಕೆ ನಿಕ್ಕಲ್ನ ಜೀವನನೇ ಸರಿ. ಆಂಡ ನಿಕ್ ದಾದ ವ್ಯವಸ್ಥೆ ಅಂತ ಇಂಚ ನಾವು ಆಲೋಚನೆ ಮಲ್ತೊಂಡ ಅಪಗ ನಿಕ್ಕಲ್ನಪ್ಪೆ ಕಾವೇರಿ ಆ ಕರಿಮಲೆತ ಕಾಡುಡು ಪುಂಚೋಗು ಪೂಮಾಲೆನೆ ಸಮರ್ಪಿತ ಮಲ್ತೊಂದಿತ್ತಾರೆ. ಆ ತನು ಸೇವೆದ ಕಾರ್ಯ ಪನ್ಪಿನವು ಒರಿನೇರ್ತಾವರ ಇಂಚ ಬದುಕಿದ ಕಷ್ಟ ಬರ್ತೀನಿ ಅವು ನನ್ನೆಲ್ಲ ಒರಿನ ನಿಕ್ಕು ತೊಂದರೆ ಬರ್ಪುಜ ಅವು ಆವೆರ ಬಲ್ಲಿ ಸುರೂಕಾದ ನಮ್ಮ ಆ ಕಾಡದಂಚಿ ಪೋಯಿ.